ಕೇಳಲೇಬೇಕು, ರೈತರನ್ನು ತುಳಿಯುವಂತ ಪಾಟೀಲನಿಗೆ ಸಚಿವ ಸ್ಥಾನದಾಗ ಇಟ್ಟುಕೊಂಡಂತ ಸರ್ಕಾರಕ್ಕೆ ಇದು ಒಂದೇ ಅಲ್ಲ, ಎಲ್ಲ ಹೇಳಿಕೆಯನ್ನು ರೈತ ವಿರೋಧಿ ಹೇಳಿಕೆ ಹೇಳುವಂತ ಪಾಟೀಲ್ಗೆ, ನಾನು ರೈತ ಮಗ ಅಂತ ಹೇಳಿ ರೈತ ಕುಲವನ್ನು ತುಳಿತಿರೋ ಪಾಟೀಲ್ಗೆ, ನಾಮಕೆ ವಾಸ್ತೆ ರೈತರ ಮಗ ಅಂತ ಹೇಳುವಂತ ಪಾಟೀಲ್ಗೆ, ಅನ್ನ ತಿಂತಾನೋ ಏನ್ ತಿಂತಾನೋ ಗೊತ್ತಿಲ್ಲ ಪಾಟೀಲ್ಗೆ ಧಿಕ್ಕಾರ. ರಾಜಕೀಯ ಮುಖಂಡರ ಸಮ್ಮುಖದಲ್ಲಿ ರೈತ ರೈತರ ಬದ್ದಲ ಏನು ರೈತರು ಹೇಳ್ತಾರೋ ಬರಗಾಲ ಬೀಳಿ ಅಂತ ಹೇಳಿ ದೇವ್ರಿಗೆ ಬೇಡ್ಕೋತಾರಂತೆ ಅವ್ರು ಹೇಳಿಕೆ ಕೊಡ್ತಾರೋ, ಬಹುಶಃ ಅವ್ರ ಮನೆಯವ್ರು ಯಾರಾದ್ರೂ ಬೇಡ್ಕೊಂಡಿರ್ಬೇಕು ಅಥವಾ ಅವ ಏನಾದ್ರೂ ಬೇಡ್ಕೊಂಡಿರ್ಬೇಕು. ನಾನೇನ್ ಕೇಳ್ತಾ ಇದ್ದೀನಿ, ನಮ್ಮ ರೈತರ ಕುಲದ ಬದ್ದಲ್ಲ, ಬರೇ ನಾವು ಹತ್ತನೇ ತಾಲೂಕ ರೈತರದಲ್ಲ, ಇಡೀ ರೈತ ಕುಲಕ್ಕೆ ಕ್ಷಮೆ ಕೇಳ್ಬೇಕು. ಇಲ್ಲ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಒಬ್ಬ ಸಚಿವ ಅಂದ್ರ ಅವ್ರನ್ನೊಂದು ಒಂದ್ ಸ್ಥಾನದಾಗ ನಾವು ಗೌರವ ಇಟ್ಟು ನೋಡ್ತೀವಿ. ಆ ಗೌರವಕ್ಕೆ ಇರ್ಲಾಕ್ ನೀವು ನಾಲಾಯಕರು ಈ ಸಂದರ್ಭದಾಗ ಹೇಳ್ತೀವಿ. ಮಾನ್ಯ ಸಿದ್ದರಾಮಯ್ಯನವರೇ, ಇದು ಒಂದೇ ಹೇಳಿಕೆ ಅಲ್ಲ, ರೈತರ ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಐದ್ ಲಕ್ಷ ಅಂತ ಹೇಳಿ ಏನೇನು ಹೇಳಿಕೆಯನ್ನು ಹೇಳ್ತಾ ಇದ್ದಾನೆ. ಐದ್ ಲಕ್ಷಕ್ಕ ಐವತ್ ಲಕ್ಷ ಕೊಡ್ತೀವಿ, ನಿಮ್ಮ ವಿಧಾನಸೌಧ ಮುಂದೆ ನಾವು ಉರ್ಲಕ್ಕೋ ಅಂತ ಹೇಳ್ರಿ, ಅವಂಗ ಐವತ್ ಲಕ್ಷ ಪರಿಹಾರ ರೈತ ಸಮ ಒಂದೊಂದ್ ರೂಪಾಯಿ ಪಟ್ಟಿ ಹಾಕಿ ಅವಂಗ ಐವತ್ ಲಕ್ಷ ರೂಪಾಯಿ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ದಯಮಾಡಿ ಹೇಳಿಕೆ ಹೇಳುವಾಗ ಒಂದ್ ಜವಾಬ್ದಾರಿ ಸ್ಥಾನದಾಗಿರ್ತೀರಿ. ನೀವು ಹೇಳಿಕೆ ಕೊಡ್ಬೇಕಾದ್ರ ರೈತ ಕುಲಕ್ಕ ಬರೇ ಒಬ್ಬ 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 ವ್ಯಕ್ತಿ ನೋಡಿ ನೀವು ಮಾತಾಡಿಲ್ಲ, ಇಡೀ ರೈತ ಸಮೂಹ ನೋಡಿ ಮಾತಾಡಿರಿ. ರೈತರು ಏನು ಸಂಕಷ್ಟದಾಗ ಅದಾರ ನಿಮ್ಮ ಸರ್ಕಾರದವ್ರನ್ನೆಲ್ಲಾರು ಕೇಳ್ರಿ. ನೀವ್ ಎಲ್ಲಾರ್ದು ಅದ ಹೇಳಿಕೆ ಇತ್ತಂದ್ರ ಅವನು ಸಚಿವ ಸ್ಥಾನದಾಗ ಇಟ್ಕೋರಿ. ಎಲ್ಲಾರ್ದು ಹೇಳಿಕೆ ಅದ್ ಇದ್ದಿದ್ದಿಲ್ಲ ಅಂದ್ರ ಅವನು ಹಿಂದಿನ ಸಚಿವ ಸ್ಥಾನ ತೆಗಿಬೇಕು ಅಂತ ಹೇಳಿ ಹತ್ತನೇ ತಾಲೂಕು ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದೀವಿ.
ರೈತ ವಿರೋಧಿ ಹೇಳಿಕೆ ನೀಡುವ ಶಿವಾನಂದ ಪಾಟೀಲ್ಗೆ, ರೈತ ವಿರೋಧಿ ಸಚಿವನಿಗೆ, ರೈತರ ವಿರೋಧಿ ಹೇಳಿಕೆ ನೀಡಿರುವ ಶಿವಾನಂದ ಪಾಟೀಲ್ಗೆ ಸಚಿವ ಸ್ಥಾನದಿಂದ ವಜಾಗೊಳಿಸಲೇಬೇಕು, ವಜಾಗೊಳಿಸಲೇಬೇಕು. ಶಿವಾನಂದ ಪಾಟೀಲ್ರನ್ನು ಸಚಿವ ಸ್ಥಾನದಿಂದ ಕೈ ಬಿಡಲೇಬೇಕು. ರೈತ ವಿರೋಧಿ ಹೇಳಿಕೆ ನೀಡಿರುವ ಶಿವಾನಂದ ಪಾಟೀಲ್ಗೆ, ರೈತ ವಿರೋಧಿ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಶಿವಾನಂದ ಪಾಟೀಲ್ರನ್ನು ಸಚಿವ ಸ್ಥಾನದಿಂದ ಕೈ ಬಿಡಲೇಬೇಕು. ರೈತ ವಿರೋಧಿ ಹೇಳಿಕೆ ನೀಡಿರುವ ಶಿವಾನಂದ ಪಾಟೀಲ್ರನ್ನು ಸಚಿವ ಸ್ಥಾನದಿಂದ ಕೈ ಬಿಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಡೇ.
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತ ವಿರೋಧಿ ಹೇಳಿಕೆ ನೀಡಿರುವ ಶಿವಾನಂದ ಪಾಟೀಲ್ರನ್ನು ಕೈ ಬಿಡಲೇಬೇಕು, ಸಚಿವ ಸಂಪುಟದಿಂದ ಹೊರ ಹಾಕಲೇಬೇಕು. ಜೈ ಜವಾನ್, ಜೈ ಜವಾನ್.
ರೈತರನ್ನ ಕ್ಷಮೆ ಕೇಳಲೇಬೇಕು. ಸಕ್ಕರೆ ಸಕ್ಕರೆ ಸಚಿವರಾದಂತ ಪಾಟೀಲ್ ಅವರಿಗೆ, ರೈತ ವಿರೋಧಿ ಹೇಳಿಕೆಯನ್ನು ಹೇಳಿದಂತ ಸಕ್ಕರೆ ಸಚಿವ ಪಾಟೀಲಗೆ, ಮೂರು ಬೆಟ್ಟ ಪಾಟೀಲಗೆ.
ರೈತ ವಿರೋಧಿ ಹೇಳಿಕೆ ನೀಡುತ್ತಿರುವ ಶಿವಾನಂದ ಪಾಟೀಲ್ರಿಗೆ, ರೈತರನ್ನು ಕಡೆಗಣಿಸುತ್ತಿರುವ ಶಿವಾನಂದ ಪಾಟೀಲ್ರಿಗೆ, ರೈತ ವಿರೋಧಿ ಹೇಳಿಕೆ ನೀಡುತ್ತಿರುವ ಶಿವಾನಂದ ಪಾಟೀಲ್ಗೆ, ರೈತ ವಿರೋಧಿ ಚಟುವಟಿಕೆ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಹೇಳಿಕೆ ನೀಡಿರುವ ಶಿವಾನಂದ ಪಾಟೀಲ್ರನ್ನು ಕೈ ಬಿಡಲೇಬೇಕು, ಕೈ ಬಿಡಲೇಬೇಕು. ಶಿವಾನಂದ ಪಾಟೀಲ್ರನ್ನು ಸಚಿವ ಸ್ಥಾನದಿಂದ ಕೆಳಗಿಳಿಸಲೇಬೇಕು, ಇಳಿಸಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ನಡೆಸುತ್ತಿರುವ ಸಕ್ಕರೆ ಮಂತ್ರಿಗೆ, ರೈತ ವಿರೋಧಿ ಹೇಳಿಕೆ ನೀಡುತ್ತಿರುವ ಶಿವಾನಂದ ಪಾಟೀಲ್ಗೆ, ವಿರೋಧಿ ಚಟುವಟಿಕೆ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕೆ? ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್.
ಹೇಳತ್ತಾರ.
ಅಲ್ರಿ, ನಾಚಿಗೆ ಊರ್ಲ್ ಹಾಕೋ ಅಂತ ಹೇಳ್ರಿ. ನಾವೊಂದ್ ಐವತ್ ಲಕ್ಷ ಕೊಡ್ತೀವಿ ಅವಂಗ.
ಗಟಾರ್ದ ಗಟಾರ್ದ ಹೋಗಿ ತೋರಿ ಅವನ.
ಅವ ಎಷ್ಟ್ ಬೇಡ್ತಾನ ಅಟ್ ಕೊಡುನು. ಹಿಂದಿನವ್ರ ಅವನ ಮಕ್ಕಳ ಎಲ್ಲಾರು ಅವ್ನ ಹಿಂದಿನ ಬಂದ ಬಳಗ ರೊಕ್ಕ ಎಷ್ಟ್ ಬೇಡ್ತೈತಿ ಅಷ್ಟ್ ಕೊಡುನು ಅವಂಗ.
ತುಳಿರಿ ಎಲ್ಲಾರು.
ಬರೇ ರೈತರಿಗೆ ಐದು ಲಕ್ಷ ಕೊಡ್ತಾನ ಅಂತ ಹೇಳ್ತಾನಲ್ಲ, ಯಾನ್ ಇವನ್ ಮನಿದ್ ಕೊಡ್ತಾನ? ಹಾ.
ಹು. ಹು.